చెట్టు కింద ತಿಂಡಿ మీది ತಿಂಡಿ మీరు ತಿಂಡಿ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಹೆಬ್ಬಣಿ ಗಡಿಭಾಗದಲ್ಲಿರುವಂತಹ ಗ್ರಾಮದಲ್ಲಿ ಇಲ್ಲಿನ ನಿವಾಸಿಗಳಾದ ಕೆ. ಶಂಕರಶಾಸ್ತ್ರಿರವರ ಕುಟುಂಬದವರು 12 ವರ್ಷಗಳ ಹಿಂದೆ ಆಂಜನೇಯ ದೇವಾಲಯವನ್ನ, ಆಂಜನೇಯ ಯಾರು ಮಾತಾಡಬೇಡಿ, ಸ್ಥಾಪನೆ ಮಾಡಿ ಇಲ್ಲಿನ ಭಕ್ತಾದಿಗಳಿಗೆ ಅನುಕೂಲವನ್ನು ಮಾಡಿಕೊಟ್ಟಿರ್ತಾರೆ. ಈ ಗುಡಿಯ ಮಹಿಮೆ ಏನು ಅಂದ್ರೆ, ಯಾರು ಸಂಕಲ್ಪವನ್ನು ಮಾಡಿಕೊಂಡು ಹೋಗ್ತಾರೆ, ಅವರು ಏನು ಕೆಲಸವನ್ನು ಆಗಬೇಕು ಅಂತೇಳಿ ಮನಸ್ಸಿನಲ್ಲಿ ಅಂದುಕೊಂಡಿರ್ತಾರೆ, ಆ ಕಾರ್ಯಗಳು ನೆರವೇರುತ್ತೆ ಹಾಗೂ ಭಗವಂತನ ಅನುಗ್ರಹವಾಗತ್ತೆ ಅನ್ನೋದಕ್ಕೆ ಅನೇಕ ಸಾಕ್ಷಿ ಸ್ವರೂಪಗಳು ಇಲ್ಲಿ ನಿಂತಿದೆ. ಈ ದಿನದ ಒಂದು ವಿಶೇಷ ಏನು ಅಂದ್ರೆ, ನಮ್ಮ ಮೋಹನ್ ರವರ ಆಪ್ತ ಸ್ನೇಹಿತರಾದಂತಹ ಸುದರ್ಶನ್ ಬಾಬು ಮತ್ತು ಅವರ ಕುಟುಂಬ ವರ್ಗದವರು ಅವರ ದೇವರ ಪ್ರೇರಣೆ ಏನೋ, ಅವರ ಸಂಕಲ್ಪ ಏನು, ಒಂದು 15 ದಿವಸ ಒಂದು ತಿಂಗಳಿಗೂ ಹಿಂದೆನೂ ಅನ್ಕೊಂಡಿರ್ಲಿಲ್ಲ, ನಾನು ಇಲ್ಲಿ ಬಂದು ಇಲ್ಲಿ ನವಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತೇಳಿ ಅವ್ರ ಮನಸ್ಸಿನಲ್ಲಿ ಅಂದ್ಕೊಂಡಿರ್ಲಿಲ್ಲ. ಆ ಆಂಜನೇಯ ಸ್ವಾಮಿನೇ ಅವರನ್ನ ಇಲ್ಲಿ ಕರೆಸ್ಕೊಂಡು ಅವರ ಸ್ವಹಸ್ತದಿಂದ ಇವತ್ತು ಇಲ್ಲಿ ಆದಿತ್ಯಾದಿ ನವಗ್ರಹಾದಿಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಿನ್ನೆಯಿಂದ ಕಾರ್ಯಕ್ರಮಗಳು ನಡೆದಿದೆ. ಗಣಪತಿ ಪ್ರಾರ್ಥನೆಯೊಂದಿಗೆ ಹಾಗೂ ವಾಸ್ತು ವರುಣ ದೇವತಾ ಆ ಪುಣ್ಯಾಹದೊಂದಿಗೆ ಕಲಶ ಸ್ಥಾಪನೆಯೊಂದಿಗೆ ಹಾಗೂ ಗಣಪತಿ ಹೋಮ, ನವಗ್ರಹ ಹೋಮ, ರಾಕ್ಷಾಗ್ನಿ ಹೋಮದಿಂದ ಹಿಂದೆ ಇಂದ ಪ್ರಾರಂಭವಾಗಿ ಎಲ್ಲ ಬಿಂಬಗಳಿಗೂ ಸಹ ಜಲೋದಕ ಮತ್ತು ಕ್ಷೀರ ಮತ್ತು ಎಲ್ಲ ರೀತಿಯಲ್ಲಿ ಆ ಒಂದು ಪೂಜೆಗಳನ್ನು ನಡೆದು ಬ್ರಾಹ್ಮಿ ಮುಹೂರ್ತದಲ್ಲಿ ಆದಿತ್ಯಾದಿ ನವಗ್ರಹಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಭಕ್ತಿಪೂರ್ವಕವಾದಂತಹ ಒಂದು ದೇವಾಲಯ. ಹಾಗೂ ಇವರು ಇಲ್ಲಿ ಸೇವೆ ಮಾಡಬೇಕಾದ್ರೆ ಇವರ ಪೂರ್ವಾರ್ಜಿತವಾದ ಪುಣ್ಯವಿರಬೇಕೋ ಏನೋ. ಯಾಕಂದ್ರೆ ಈ ಊರು ಕಂಡವರಲ್ಲ, ನೋಡಿದವರಲ್ಲ. ಆದರೆ ಭಗವಂತನ ಅನುಗ್ರಹ ಇವರಿಗೆ ಅನುಗ್ರಹವಾಗಿ ಈ ಒಂದು ದೇವಾಲಯದಲ್ಲಿ ಇವತ್ತು ಸುಮಾರು ಜನ ಸೇರಿ ಭಕ್ತಾದಿಗಳ ಒಂದು ಅನುಗ್ರಹದಿಂದ ಈ ಒಂದು ಕಾರ್ಯ ಸಂಪೂರ್ಣವಾಗಿ ಫಲವನ್ನು ನೀಡಿದೆ. ಇದು ಬಹಳ ಅನುಕೂಲಕರವಾಗಿರುವಂತಹದ್ದು. ಯಾಕಂದ್ರೆ ಪ್ರತಿಯೊಬ್ಬರ ಜಾತಕದಲ್ಲಿಯೂ ಸಹ ಒಂದು ರಾಶಿ ಕುಂಡಲಿಯಿಂದ ಹಾಗೂ ಆ ಒಂದು ರಾಶಿ ಕುಂಡಲಿಯಲ್ಲಿ ದೋಷಗಳಿರುತ್ತೆ, ಅವುಗಳನ್ನೆಲ್ಲ ನಿವಾರಣೆ ಮಾಡಿಕೊಳ್ಳೋದಕ್ಕೆ ಶನಿ ದೋಷನೇ ಇರ್ಬೋದು, ಗುರು ಇರ್ಬೋದು, ಅಂಗಾರಕ ದೋಷ ಇರ್ಬೋದು, ರಾಹುಕೇತುಗಳ ದೋಷ ಇರ್ಬೋದು, ಇಲ್ಲಿ ಬಂದು ಅಭಿಷೇಕ ಮಾಡಿ ನವಧಾನ್ಯಗಳನ್ನಿಟ್ಟು ಪೂಜೆ ಮಾಡಿದರೆ ಅವರಿಗೆ ತಮ್ಮ ಲಗ್ನ ಕುಂಡಲದಲ್ಲಿ ಯಾವ ದೋಷಗಳಿದ್ರೂ ಸಹ ಪರಿಹಾರವಾಗತ್ತೆ. ಅಂತಹ ಅದ್ಭುತವಾದಂತಹ ಒಂದು ಕ್ಷೇತ್ರವಾಗಿದೆ. ಮೊದಲಿನಿಂದಲೂ ಹೆಬ್ಬಣಿ ಬಹಳ ಹೆಸರುವಾಸಿಯಾಗಿರುವಂತಹ ಭಕ್ತಿಪೂರ್ವಕವಾದಂತಹ ಒಂದು ಕ್ಷೇತ್ರವಾಗಿದೆ. ಈ ಕ್ಷೇತ್ರದಲ್ಲಿ ಅನೇಕ ಜನರು ಬಂದು ಭಾಗಿಯಾಗಿ ಈ ಒಂದು ಸೇವಾ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಎಲ್ಲರಿಗೂ ಸಹ ಊಟ ಅನ್ನ ಸಂತರ್ಪಣೆಯನ್ನ ಮಾಡಿ ಹಾಗೂ ಎಲ್ಲರಿಗೂ ಸಹ ಅನುಕೂಲಕರವಾಗಿ ಈ ಭಕ್ತಿಪೂರ್ವಕವಾದ ಒಂದು ಸೇವೆ ನಡೆದಿದೆ ಪೂರ್ಣಾಹುತಿಯೊಂದಿಗೆ. ಹಾಗೂ ಪೂರ್ಣಾಹುತಿ ಮಾಡಿ ಇಲ್ಲಿ ಎಲ್ಲ ಕಾರ್ಯಗಳನ್ನು ಅಭಿಷೇಕ ಪೂರ್ವಕವಾಗಿ ಎಲ್ಲ ಮುಗಿಸಲಾಗಿದೆ. ಆ ಭಗವಂತನ ಅನುಗ್ರಹ ಎಲ್ಲರಿಗೂ ಆಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಇಲ್ಲಿ ನಿವಾಸಿಗಳಾದಂತಹ ಮೋಹನ್ ರವರು ಒಂದು ಎರಡು ವಿಷಯಗಳನ್ನು ತಿಳಿಸ್ತಾರೆ.
ನಮ್ಮ ತಂದೆಯವರು ಶಂಕರಶಾಸ್ತ್ರಿ ಅಂತ, ಅವ್ರ ಕನಸಿನಲ್ಲಿ ಬಂದು ಹೇಳಲ್ಪಟ್ಟ ಆಂಜನೇಯ ಸ್ವಾಮಿ ಬಂದು ಹೇಳಿ ಇಲ್ಲಿ ದೇವಸ್ಥಾನ ಕಟ್ಟಿ ಸಂಕಲ್ಪ ಆಗಿ ಮಾಡಿದ್ದೀವಿ. ಈಗ ನಮ್ಮ ಫ್ರೆಂಡ್ ಆದ ಸುಧೀಂದ್ರ ಬಾಬು ಅವರು ಬಂದು ಈ ನವಗ್ರಹ ಸ್ಥಾಪನೆ ಮಾಡಿಸಿದ್ದಾರೆ. ಹೀಗೆ ಡೆವಲಪ್ಮೆಂಟ್ ಆಗಬೇಕು ಅನ್ನೋದೇ ನಮ್ಮ ಬೇಡಿಕೆ. ಎಲ್ಲ ಜನರು ಸುಖವಾಗಿ ಎಲ್ಲರೂ ಬಂದು ಅವ್ರವ್ರ ದರ್ಶನ ಮಾಡಿಕೊಂಡು ಅವ್ರಿಗೆ ಬೇಕಾದ ಅನುಕೂಲ ಮಾಡ್ಕೋಬೇಕಂತ ವಿನಂತಿ.
ಸೇವಾ
ಆಕಸ್ಮಿಕವಾಗಿ ಗೊತ್ತಾಯ್ತು ನನಗೆ ಇಲ್ಲಿ ಟೆಂಪಲ್ ಇದೆ ಅಂತ. ಸೊ ನಾನು ಅಂದ್ಕೊಂಡೇ ಇರಲಿಲ್ಲ ನಾನು ನವಗ್ರಹ ಪ್ರತಿಷ್ಠೆ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಮೋಹನ್ ಅವ್ರ ಮುಖಾಂತರ ನನಗೆ ಅನುಕೂಲ ಆಗಿತ್ತು. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಬಂದು ಇಲ್ಲಿ ದರ್ಶನ ಮಾಡಿಕೊಂಡು ಸೇವೆ ಮಾಡ್ಕೊಂಡು.